ಅಲ್ವಾ ಸೌಜನ್ಯ, ನಾ ಹೇಳೋದು ಕೇಳೊಂದಿಟ್ಟ ನಿನಗ್ ಒಳ್ಳೇದಾಗುದು ಹೇಳಾಕತ್ತೇನ್ಯಾ, ಮತ್ತೇನಿಲ್ವಾ? ನನಗೆ ಎದಕ್ ಬೇಕೇವ ಮಂದಿ ಸುದ್ದಿ, ಹೌದಿಲ್ಲ? ನಿನಗ್ ಒಳ್ಳೇದಾಗ್ಲಿ ಅಂತ ಹೇಳಿ ನಿನಗ್ ಹೇಳಿನ್ವಾ ನಾನು. ಏನ್ ಒಳ್ಳೇದ್ ಹೇಳಾಕತ್ತೀರಿ ನೀವು? ಆ ಜಲ್ಜವಕ್ಕರ ನಿಮಗರ ಅನ್ನಿಸ್ತತೆ ಅದ ನೀವು ಒಳ್ಳೇದ್ ಹೇಳಾಕತ್ತೀರಿ ಅಂತ ಹೇಳಿ. ಅಲ್ರಿ, ನಿಮ್ಗೂ ಬೇಕು ಸೊಸಿ ಅದಾಳ, ಗೊತ್ತಾಗುಲ್ಲ ನಿಮಗ? ಇನ್ನೊಬ್ಬರ ಮನಿಗ್ ಬಂದು ಸೊಸ್ತಾರಿಗೆ ಕಲ್ಸಾಕತ್ತೀರಲ್ಲ, ಏನ್ರಿ ನೀವು ಇದನ್ನ ಮಾಡ್ತೀರೇನ? ನಾನು ಕೇಳಾಕತ್ತನ್ ಕೇಳಾಕತ್ತನ್ ನಿಂತ್ಕೊಂಡು ಏನ್ ಬಾಯ್ ಹಿಡಿಸ್ಲಾರ್ದಂಗ್ ಮಾತಾಡಕತ್ತಾರ ನೋಡ್, ಹಂಗ ಹಂಗಾತ್ ಹಿಂಗಾತ್, ನಿನಗ್ ಹಂಗ್ ಮಾಡ್ತಾಳ ನಿಮ್ಮತ್ತಿ, ಹಿಂಗ್ ಮಾಡ್ತಾಳ ನಿಮ್ಮತ್ತಿ, ಹಾ ಬ್ಯಾರ್ಯಾಗ ಬ್ಯಾರ್ಯಾಗ ಅಂತ ಹೇಳ್ಕೊಡಕತ್ತಾರ ಇವ್ರು. ಅಯ್ಯಯ್ಯ ಬಾರಿ ಬಿಡ, ಆ ನಿನಗ್ ಒಳ್ಳೇದಾಗೋದು ಹೇಳಾಕತ್ರ ನೀ ಏನ ನನಗ ಉಲ್ಟಾ ಬಿಡ್ತಿ? ಏನೋ ಪಾಪ ಗಂಡ ಮನೆಗೆ ಹಿಂಗೆಲ್ಲ ಮಾಡಾಕತ್ತಾರ, ಒಳ್ಳೇದಾಗ್ಲಿ ಹುಡುಗಿಗೆ ಅಂತೇಳಿ ಬುದ್ಧಿ ಹೇಳಕ್ ಬಂದ್ರೆ ನನಗ ಮಾತಾಡ್ತೀಯಲ್ಲ ಇದ್ರ ನೀನು. ಹ್ಞೂ ಇಲ್ ತಡ್ರಿ, ನೀವ್ ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಆ ನೀವೇನೇನ್ ಕೆಟ್ಟ ಕೆಲಸ ಮಾಡಂತೀರಲ್ಲ ಅದನ್ನೆಲ್ಲ ಮಾಡ್ಕೊಂಡು ಬಾಳೆ ಹಾಳು ಮಾಡ್ಕೊತ ನಿಮಗ. ಒಳ್ಳೇದ್ ಹೇಳಾಕತ್ತಾರಂತ ಒಂದರ ಮಾತು ಒಳ್ಳೇದಿತ್ತ ನೀವು ಇಟ್ಟೋತನ ಹೇಳಿದ್ರಾಗ ಒಂದರ ಮಾತಿತ್ತ ನೋಡಾಕತ್ತ ನೋಡಾಕತ್ತ ನಾನು ಬರೇ ಮನಿ ಹಾಳು ಮಾಡುದ ಮನಿ ಹಾಳು ಮಾಡುದ ಮಾತಾಡ್ತೀರಿ. ನೀವ್ ಯಾವಾಗ ನೋಡಿದ್ರಿ ನಮ್ಮ ಮನಿಗ್ ಬಂದ ನಮ್ಮ ಅತ್ತಿ ನನಗೊಂಥರ ಆಕಿ ಸಂಗೀತಾಗೊಂಥರ ಮಾಡೋದನ್ನ? ನಮ್ಗೇನ್ ಮಕ್ಕಳಿಗೆ ನಮ್ಮ ಅತ್ತಿ ಯಾವತ್ತೂ ಹಂಗ್ ಮಾಡೇ ಇಲ್ಲ, ಇಬ್ರು ಒಂದೇ ತರ ನೋಡ್ಕೋತಾರ ನಮ್ಮ ಅತ್ತಿಯಾರ. ಏನೋ ಒಂದೊಂದ್ ಟೈಮ್ನಾಗ ನಾ ಹೆಚ್ಚಿಗೆ ಕೆಲಸ ಮಾಡಿರ್ಬೋದು, ಆಕೆ ಕಡಿಮೆ ಮಾಡಿರ್ಬೋದು, ಇನ್ನೊಂದ್ ಟೈಮ್ನಾಗ ಆಕೆ ಹೆಚ್ಚಿಗೆ ಮಾಡಿರ್ತಾಳೆ, ನಾ ಕಡಿಮೆ ಮಾಡಿರ್ತೀನಿ. ಹಂಗ ಅದ ಕೆಲಸ ಅಂದ ಮೇಲೆ ಏನ್ ಎಲ್ಲರೂ ಹಂಚ್ಕೊಂಡು ಒಂದೇ ತರ ಮಾಡ್ಬೇಕು ಎನಸ್ಕೊಂಡು, ಆಕೆ ನಾಲ್ಕು ಮಾಡಿರ್ ನಾನು ನಾಲ್ಕು ಮಾಡ್ಬೇಕು, ಆಕೆ ಐದ್ ಮಾಡಿರ್ ನಾನು ಐದ ಮಾಡ್ಬೇಕು, ಹಂಗೆಲ್ಲ ಮಾಡಕ್ ಬರುದಿಲ್ರಿ. ಹೆಚ್ಚು ಕಡಿಮೆ ಆಗಿರ್ತತಿ ಮನ್ಯಾಗ ಅಂದ್ಮೇಲೆ. ಹಾ ಅದ ಹೆಂಗ್ ಒಬ್ರಿಗೊಂಥರ ಒಬ್ರಿಗೊಂಥರ ಆಕತ್ರಿ? ನಮ್ಮ ಅತ್ತಿಯಾರೇನ್ ಹಂಗ ಮಾಡಿಲ್ರಿ ಜಲ್ ಜೌಕರ ನೀವ್ ಹೇಳುವಂಗ. ಅಲ್ರಿ, ಇಷ್ಟು ದೊಡ್ಡರಾಗಿರ್ ನೀವು ಎತ್ತ ಮಾತಾಡ್ತೀರಿ ನೀವು, ಹಾ ಇನ್ನೊಬ್ರಿಗೆ ಹೇಳು ಮಾತನ್ರಿ ಇದು? ಇಷ್ಟೊತ್ತನ ಕೇಳಿ ನಾನು ನಿಂತ್ಕೊಂಡು ಒಂದರ ಮಾತು ಚಲೋದಿತ್ತ ನೀವು ಮಾತಾಡಿದ್ರಾಗ ಬರೇ ಜಗಳ ತೆಗಿ ಅದು ನನ್ನ ಇದು ನನ್ನ, ಹಾ ಅತ್ತಿ ಸೊಸ್ತರಿಗೆ ತಂದಿಟ್ಟು ನಡಕ ಮೋಜಾ ನೋಡರ್ ನೀವು. ಅಯ್ಯಯ್ಯ ಬಾರಿ ಮಾತಾಡ್ತಿ ಬಿಡ ನೀನು, ಏನ ನಿನಗ ಒಳ್ಳೇದಾಗ್ಲಂತ ಹೇಳಾಕ್ ಬಂದ್ರೆ ನನಗ ಅಂತೀಯಲ್ಲ, ಹಾ ಎದಕ್ ಬೇಕಾಗತ್ತೇವ ನಿಮ್ಮ ಮನಿ ಸುದ್ದಿ ಹೇಳಾಕ್ ಬಂದೆಲ್ಲ ನನಗ ಬುದ್ಧಿಲ್ಲ. ಇದೊಂದ್ ಮ್ಯಾಲ ಅಂತೀರಿ, ಹೇಳು ಮಟ ಎಲ್ಲ ಹೇಳಿ ಬೆಂಕಿ ಹಚ್ಚು ಮಟ ಎಲ್ಲ ಹಚ್ಚಿ ಮತ್ತೆ ಇನ್ನಗಡೆ ಮ್ಯಾಲ ಅನ್ನೋದು ಎದಕ್ ಬೇಕಾಗತ್ತೇವ ನಿಮ್ಮ ಮನಿ ಸುದ್ದಿ, ಮಂದಿ ಒಟ್ಟ ಮಾತಾಡಕ್ ಹೋಗುದಿಲ್ವಾ ಅನ್ನೋದು, ಮಾಡೋದ್ ಮಾಡೋದು ಅದ್ನ ಮಾಡೋದು ಮತ್ತು. ಅಲ್ಲ ನಿಮ್ ನನ್ನ ಮಾತು ಕೇಳ್ತೇನೆ ನಾನು, ನಮ್ಮ ಮನ್ಯಾಗ ನಾವು ಹೆಂಗಾರ ಇರ್ತೀವಿ, ನಿಮಗೆ ಎದಕ್ ಬೇಕ್ರಿ ಅದು ಹೇಳುದಿದ್ರ ಒಂದ್ ನಾಲ್ಕು ಮಾತು ಒಳ್ಳೆ ಹೇಳ್ರಿ, ಬಂದ್ ನಿಂತ ಕುಂತ ಮಾತಾಡ್ಸಿ ಹೋಗ್ರಿ. ಹಾ ಇಂಥವೆಲ್ಲ ಹೇಳಕ್ ಬರಕ್ ಹೋಗ್ಬೇಡ್ರಿ ನೀವು. ಅತ್ತಿ ಕೂಡ ಜಗಳ ತೆಗಿಬೇಕಂತ, ಹಾರೆ ಮಾಡ್ಬಾರ್ದಂತ, ಇದ್ರ ಮಾತಾಡ್ಬೇಕಂತ, ಮತ್ತೆ ಆಸ್ತಿ ಒಳಗ ಭಾಗ ಕೇಳ್ಬೇಕಂತ, ಬ್ಯಾರೆ ಆಗ್ಬೇಕಂತ ನಾವು. ಅಲ್ಲ ನಾವ್ ಏನಾರ ಮಾಡ್ಕೋತೀವಿ, ನಮ್ಮ ಮನಿ ವಿಚಾರ ನಿಮಗೆ ಎದಕ್ ಬೇಕು, ನಿಮಗೆ ಎದಕ್ ಬೇಕ್ರಿ? ಆ ಬಂದ್ ಬಂದ್ ಕೆಟ್ಟ ಬುದ್ಧಿ ಕಲ್ಸಾಕತ್ತೀರೇನ ಇಲ್ಲಿ? ನಾನು ಬೇಕಂತ ಇನ್ನ ಏನೇನ್ ಹೇಳ್ತಾರ ಕೇಳುನ್ ತಡಿ ಅಂತೇಳಿ ಹೂರಿ ಜಲ್ಜವಕಾರ ಹೂರಿ ಜಲ್ಜವಕಾರ ಅಂತ ಹೇಳ್ಕೊಂತ ಹೊಂಟನಿ. ನೀವು ಹಂಗ ಏನ ಬಾಯಿ ನಿಂದ್ರಸ್ಲಾರ್ದಂಗ ಹೇಳಾಕತ್ತೀರಿ. ಹೇಳಿದ್ ಒಂದ ಮಾತ್ರ ಚಲೋ ಐತೆ, ಅಟ್ಟು ಕೆಡಸುವಂತ ಬುದ್ಧಿ ಬರೇ. ಅತ್ತಿ ಸಸ್ತಾರ ಅಂದ್ಮೇಲೆ ಹಂಗ ಇರುವರಿ ಅವು ಜಗಳ, ಒಂದ್ ಜಗಳ ಮಾಡೋದು, ಒಂದ್ ಕೂಡುದು, ನಾವ್ ಒಂದ್ ಅನ್ನೋದು ಅವ್ರ ಒಂದ್ ಅನ್ನೋದು, ಅವ್ರು ನಮ್ಮನ್ ಬೈದು ನಾವ್ ಅವ್ರನ್ನ ಬೈದು ಇರುದರಿ ಅದ. ಹಂಗಂತೇಳಿ ಹುಯಿ ಅಂತೇಳಿ ಜಗಳ ಮಾಡಿ ಹಿರಿಯರ್ನ ಕುಡ್ಸ್ಬೇಕನ್ರಿ? ಅಲ್ಲ ಬೇಕಂತ ನಮ್ಮ ಅತ್ತಿಯಾರ ಮನ್ಯಾಗಿಲ್ದಾಗ ಬಂದು ನನಗಿಷ್ಟ ಕಲ್ಸಾಕತ್ತೀರಿ ನೀವು, ಬೇಕಂತ ಮಾಡಾಕತ್ತೀರಿಲ್ಲ ಇದನ್ನ? ಹೇಳು ಮಟ ಎಲ್ಲ ಕೆಟ್ಟ ಬುದ್ಧಿ ಹೇಳಿ ಇನ್ನೊಬ್ಬರ ಮನಿ ಹೆಂಗ್ ಮಾಡ್ಲಿ ಹೆಂಗ್ ಹಾಳು ಮಾಡ್ಲಿ ಅಂತ ಹೇಳಿ ಮತ್ತೆ ಮ್ಯಾಲ ಅನ್ನೋದು ನಿನಗ್ ಚಲೋ ಹೇಳಕತ್ತ ನೀವ, ನಾನು ಜೀವ ಮರ ಮರ ಅಂತ ಅನ್ನೋದು. ಮತ್ತೆ ನನ್ ನೋಡಿ ಜೀವ ಮರ ಮರ ಅನ್ನಕ ನನಗೇನಾಗೈತ್ರಿ? ನಮ್ಮ ಅತ್ತಿಯಾರ ಚಂದಗನ ಇಟ್ಕೊಂಡಾರ ನನ್ನ, ತಿನ್ನ ಕಡಿಮೆ ಆಗೈತೆ, ಉಣ್ಣ ಕಡಿಮೆ ಆಗೈತೆ, ಎದಕ್ ಕಡಿಮೆ ಆಗೈತೆ, ಕೇಳಿದ್ದೆಲ್ಲ ತಂದು ಕೊಡ್ತಾರ ನಮ್ಮ ಅತ್ತಿಯಾರ. ಏನ ಅವಾಗ ಅವಾಗ ಒಂದಿಟ್ಟು ಇದು ಆಗಿರ್ತೈತಿ, ಜಗಳ ಮಾಡಿರ್ತೇವಿ ಹಂಗಂತೇಳಿ ನನಗೇನಾಗೈತ್ರಿ ನಿಮಗ್ ಜೀವ ಮರ ಮರ ಅನ್ನಕ?
ಹೌದು, ನಮ್ಗೆ ನಿಗೆ ಹೊರೆ ಬರುದಿಲ್ಲ ಹಂಗಂತೇಳಿ ಆಕೆ ನೀನ್ ಖಾಲಿ ಕುಂದ್ರಸಿಲ್ರಿ ನಮ್ಮ ಅತ್ತಿಯಾರ. ಆಕೆ ಎಟ್ಟ ಕಲತ್ ಬಂದ್ರು ಆಕೆ ನೀನು ಖಾಲಿ ಕುಂದ್ರಸಿಲ್ಲ. ನನ್ನ ಸರಿನ ಆಕಿನ್ ಕೆಲಸ ಮಾಡಿಸ್ತಾರ. ಆಕಿಗೆ ಬರ್ಲಿಲ್ಲ ಅಂದ್ರು ಹೇಳ್ಕೊಡ್ವಾ ನೀ ಅಂತೇಳಿ ಹೇಳ್ಸಿರ್ತಾರ. ಆಕಿಗೂ ಕಲಿಯಾಕ ಬಿಟ್ಟಾರ. ಈಗ ಆಕಿ ಹಂಗ ಕಲ್ಕೋಕತ್ತಾಳು, ಕಲ್ಕೊಂಡಿಂದ ಇಬ್ರು ಕೂಡ ಮಾಡ್ತೀವಿ. ಈಗ ಒಂದಿಟ್ಟೇನ ಜಾಸ್ತಿ ಆಕತಿ. ಆಕೆ ಬರೋಕ್ಕಿಂತ ಮೊದ್ಲ ನಾನು ಮಾಡ್ತಿದ್ನಿಲ್ಲ ಎಲ್ಲಾನು ಹೊರೆ. ಈಗ ಮತ್ತೆ ಆಕೆ ಬಂದಿ ನಿನ್ನ ಕಡಿಮೆ ಆಗೈತೆ ನನಗೆ ಹೊರೆ. ಹಂಗ ಯೋಚನೆ ಮಾಡ್ತೇನ್ರಿ ನಾನು. ನಿಮ್ಮಂಗೇನಾರ ಯೋಚನೆ ಮಾಡಿದ್ದೆ ಅಂದ್ರೆ ಯಾವಾಗ ಬ್ಯಾರಕ್ಕಿದ್ವಿ, ಯಾವಾಗ ಹೊಡಿತಿತ್ತು ನಮ್ಮ ಮನಿ. ನಮಗೇನ್ ಕಡಿಮೆ ಮಾಡ್ಯಾರಿ ನಮ್ಮ ಅತ್ತಿ ಮಾವ? ಇಷ್ಟು ಕೊಂದ ಗಳಿಸಿಟ್ಟಾರ, ಇಷ್ಟು ದೊಡ್ಡ ಮನಿ ಐತಿ, ಅವ್ರೇನ್ ಹಾಳು ಮಾಡಿಲ್ರಿ. ಹೇಳಕ್ ಬಂದಾರ ಇಲ್ಲಿ ಬ್ಯಾರೆ ಆಗು, ಆಸ್ತಿ ಪಾಲ್ ತಗೋ, ನಿಮ್ಮತ್ತಿ ಹಂಗನ್ನು ನಿಮ್ಮತ್ತಿ ಹಿಂಗನ್ನು ಅಂತೇಳಿ. ನಾವೇನಾರ ಮಾಡ್ತೇವ್ರಿ ಅತ್ತಿ ಸುಸ್ತ್ಯಾರ? ನಿಮಗೆ ಎದಕ್ ಬೇಕು? ಹಾ, ನೀವು ಮೂರನೇದಾರಾಗ ಎದಕ್ ಕಲ್ಸಾಕ್ ಬರ್ತೀರಿ ನಮಗ? ಮತ್ ಮ್ಯಾಲ ಹೆಣ್ಮಗಳು ಹೆಣ್ಮಗಳು ನೋಡ್ದಂಗ ಆಕತ್ ನಿನ್ನ, ಅದಕ್ಕೆ ಹೇಳಕ್ ಬಂದನಿ ಅಂತೀರಿ. ಹೆಣ್ಮಗಳು ಹಿಂಗ ಮಾಡ್ತೀರೇನ ನೀವು? ಅಲ್ಲಿ ಹೋಗಿ ಕಲಿಸಿ ಬಾಳೆ ಹಾಳು ಮಾಡ್ತೀರೇನ ಆಕಿದ? ಗಂಡ ಮನ್ಯಾಗ ಚಂದಾಗಿ ಅದಾಳಂದ್ರ ಚಂದಾಗಿ ಇರಾಕ್ ಬಿಡ್ಬೇಕು. ಹಿಂಗ ಕೆಟ್ಟದ್ ಹೇಳಿ ಇನ್ನೊಬ್ಬರ ಮನಿ ಹಾಳು ಮಾಡಕ್ ನೋಡ್ಬಾರ್ದು. ಅಯ್ಯಯ್ಯ, ಹೌದ್ ಬಿಡ್ವಾ, ನಿನಗ್ ಬುದ್ಧಿ ಹೇಳಕ್ ಬಂದಲ್ಲ, ನನಗ ಬುದ್ಧಿಲ್ಲ. ತನ್ನಗ ನನ್ನ ಪಾಡಿಗೆ ನಾ ಇರ್ಬೇಕಿತ್ತು. ಏನೋ ಒಳ್ಳೇದಾಗ್ಲ ಅಂತ ಹೇಳಕ್ ಬಂದ್ರೆ ನನಗ ಅನ್ನಕತ್ತಿ ಅನ್ನೋ ಮಾತ ಇದು. ಮತ್ತ ನನಗ ಬುದ್ಧಿಲ್ಲ. ಏನ್ ಒಳ್ಳೇದ್ ಹೇಳಕತ್ತೀರಿ ನೀವು? ಬುದ್ಧಿ ಇಲ್ರಿ ಮತ್ ನಿಮಗ. ಇಂಥ ಬುದ್ಧಿ ಒಳ್ಳೇದಲ್ರಿ ಅದ. ಇಂಥದ್ ಮಾಡೋದಕ್ಕ ಕಾಂತತ್ರಿ ನಮ್ಮ ಅತ್ತಿಯಾರ ನಮ್ಮ ಅತ್ತಿಯಾರ ಗೆಳತ್ಯಾರ ನಿಮಗ್ ಸೇರುದಿಲ್ಲ ಅನ್ನೋದು. ಹಾ, ಚಲೋ ಮಾಡ್ತಾರ್ರಿ ಅವ್ರ. ಮತ್ತೆ ನೀವ್ ಹಿಂಗೆಲ್ಲಾರ್ಗಿ ಚಾಡ ಹೇಳ್ಕೊಂತ ಕೆಟ್ಟ ಬುದ್ಧಿ ಹೇಳ್ಕೊಂತ ಅಡ್ಡಾಡಾರ, ಮತ್ ನಿಮ್ಮನ್ನ ಯಾರು ಸೇರಿಸ್ಕೋಬೇಕ್ರಿ? ಈಗ ನಮ್ಮ ಅತ್ತಿಯಾರ ಮನ್ಯಾಗಿಲ್ರಿ. ಹಾ, ಪುಣ್ಯ ನಿಮ್ದು. ನಮ್ಮ ಅತ್ತಿಯಾರ ಇದ್ದಾಗ ಏನಾರ ಹಿಂಗ ಹೇಳಿದ್ರಿ ಅಂದ್ರೆ ಮಾಡ್ತಿದ್ರಿ ನಿಮ್ಮನ್ನ. ಅಷ್ಟಕ್ಕೂ ನಿಮಗ ಹೇಳ್ದಾರ ಯಾರೀ? ದೊಡ್ಡ ಸೊಸಿಗೆ ಒಂಥರ ಮಾಡ್ತಾರೋ, ಸಣ್ಣ ಸೊಸಿಗೆ ಒಂಥರ ಮಾಡ್ತಾರ ನಮ್ಮ ಅತ್ತಿಯಾರ ಅಂತೇಳಿ. ನೀವೇನ್ ನೋಡಕ್ ಬಂದಿದ್ರೇನ ನಮ್ಮ ಮನೆಗೆ? ಹಾ, ಹೆಂಗ್ ಹೆಂಗ್ ಮಾಡ್ತಾರೋ, ಏನೇನ್ ಮಾಡ್ತಾರೋ ಇವ್ರ ಮನ್ಯಾಗ ಅಂತೇಳಿ. ಒಟ್ ಏನಾರ ಒಂದ್ ಹಾ ಯಾರಾರ ಚಲೋ ಅದಾರಪ್ಪ ಅಂದ್ರೆ ಅವ್ರ ಮನಿ ಹಾಳು ಮಾಡ್ಬೇಕು, ಅವ್ರ ಮನ್ಯಾಗ ಜಗಳ ಹಚ್ಬೇಕು, ಜಗಳ ಹಚ್ಚಿ ನಕ್ಕೊಂತ ನೋಡ್ಕೊಂತ ನಿಂದಿರ್ಬೇಕು ಅನ್ನೋದು ನಿಮ್ದ. ಈಗ ನನಗೆ ಕಲಿಸಿ ಕೆಟ್ಟ ಬುದ್ಧಿ, ಹಾ ಕೆಟ್ಟದ್ ಮಾಡಂತ ಹೇಳಿ ನಿಮ್ಮ ಅತ್ತಿ ಕೂಡ ಜಗಳ ತೆಗಿ ಅಂತ ಹೇಳಿ ನಾ ಜಗಳ ತೆಗ್ದಾಗ ನೋಡ್ಕೊಂತ ನಕ್ಕೊಂತ ನಿಂದ್ರ ನೀವು. ಅಲ್ಲ, ನಿಮ್ಗೊಂದ್ ಮಾತು ಕೇಳ್ತೇನೆ ನಾನು. ನಿಮ್ಗೂ ಒಬ್ಬಾಕಿ ಸೊಸಿ ಅದಾಳ. ಹಾ, ನಿಮಗೊಂದು ಮದುವೆ ಆಗೈತಿ, ಸೊಸಿ ಬಂದಾಳ ಮನಿಗೆ. ಯಾರಾರ ಬಂದ ನಿಮ್ ಸೊಸಿಗೆ ಹಿಂಗ್ ಕಲಿಸಿರ ಸುಮ್ಮನೆ ಇರ್ತೀರೇನ ನೀವು? ನಿಮ್ಮ ಅತ್ತಿ ಕೂಡ ಜಗಳ ತೆಗಿ, ಹಾ ಮನಿ ಬಿಟ್ಟು ಹೋಗು, ನಿನ್ ಗಂಡನ್ ಕರ್ಕೊಂಡು ನಿಮ್ಮ ಅತ್ತಿ ಕೂಡ ಇರ್ಬೇಡ, ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಯಾರಾರ ಕಲ್ಸಿರ ಸುಮ್ಮನೆ ಇರ್ತೀರೇನ್ರಿ ಜಲ್ಜವಕ್ಕಾರ ನೀವು? ಹೇಳ್ರಿ ನೀವು. ಯಾರಾರ ಪ್ಯಾಪ್ಯಾ ಮಾಡು ಸುಸ್ತಾರಿದ್ರಂದ್ರ ಕಲ್ಸಾರ ಬಿಡ್ರಿ ನೀವು. ಹಾ, ಕಲ್ಕೊಂಡಾಕಿ ಅತ್ತಿ ಕೂಡ ಹುಯಿ ಅಂತೇಳಿ ಜಗಳ ಮಾಡಿ ಮನ್ಯಾಗ ಗದ್ಲ ಎಬ್ಬಿಸ್ಬೇಕು ನೋಡು, ಹಂಗ ಮಾಡಾರ ನೀವು. ಮಂದಿಗೆ ಚಾಡ ಹೇಳ್ತಾರು, ಆ ಚಾಡ ಹೇಳ್ಕೊಂತ ಅಡ್ಡಾಡ್ತಾರು, ಹಂಗ್ ಮಾಡ್ತಾರು ಹಿಂಗ್ ಮಾಡ್ತಾರು ಅಂತೀರಿ ನೀವು. ನೀವ ಅದನ್ನ ಮಾಡ್ತೀರಿ. ಮೊದ್ಲ ನಿಮ್ದು ನೋಡ್ಕೊರಿ, ಆಮೇಲೆ ಮಂದಿಗನ್ರಿ ನೀವು. ಅಲ್ಲ, ನಮ್ಮ ಮನಿ ಸುದ್ದಿ ತಗೊಂಡ್ ನೀವೇನ್ ಮಾಡ್ತೀರಿ? ಅಂತೀರದನ್ ಬಾಯ್ಲೆ ಮಂದಿ ಮನಿ ಸುದ್ದಿ ನನಗೆ ಎದಕ್ ಬೇಕು ಅಂತೇಳಿ. ಮತ್ತು ಮಂದಿ ಮನಿ ಸುದ್ದಿ ಬೇಕು, ಅವ್ರ ಮನ್ಯಾಗ ಏನಾಗತತಿ, ಅವ್ರನ್ನ ಹೆಂಗ್ ಹಾಳ್ ಮಾಡ್ಲೆ, ಅವ್ರ ಮನ್ಯಾಗ ಹೆಂಗ್ ಗದ್ಲ ಹಚ್ಚಲಿ ಅಂತ ಯೋಚನೆ ಮಾಡ್ತಿರ್ತೀರಿ. ಅಯ್ಯಯ್ಯ, ಬಾರಿ ಮಾತಾಡ್ತಿ ಬಿಡ್ವಾ ನೀನು. ನಾ ಏನ ಚಲೋದಾಗ್ಲ ಅಂತ ಹೇಳಕ್ ಬಂದ್ರೆ ನನಗ ಹೊಳ್ ಬೀಳಾಕತ್ತಲ್ಲ. ಇಟ್ಟತನ ನಿಂತ್ಕೊಂಡ್ ಕೇಳಿದಲ್ ಮತ್ ನೀನು. ಹಾ, ಬೇಕಂತ ಕೇಳಿನ್ರಿ ನಾನು ನಿಂತ್ಕೊಂಡು. ಇನ್ನ ಏನೇನ್ ಹೇಳ್ತಾರ, ಇನ್ನ ಎಂತ ಮನಿ ಹಾಳ ಐಡಿಯಾಗಳು ಹೇಳ್ತಾರ, ಏನೇನೈತೆ ಇವ್ರ ಮನಸ್ನ್ಯಾಗ ನಮ್ಮ ಮನಿ ಬಗ್ಗೆ ಅಂತೇಳಿ ಕೇಳ ಕೇಳಾಕತ್ತ ನಾನು. ಹೇಳಿದ್ರಲ್ಲ ಹಂಗ ಬಾಯ್ ಹಿಡಿಸ್ಲಾರ್ದಂಗ ಹೇಳಿದ್ರಿ. ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ಇಲ್ದಾಗ ಬಂದಿರಿ, ಏನ ಉಳ್ಕೊಂಡ್ರಿ ನೀವು. ನಮ್ಮ ಅತ್ತಿ ಇದ್ದಾಗ ಏನಾರ ಹೇಳಿದ್ರಿ ಅಂದ್ರ ನಮ್ಮ ಅತ್ತಿನ ಮಾಡಿ ಕಳಿಸ್ತಿದ್ರಿ ನಿಮ್ಮನ್ನ. ಏನ್ ಮಾಡ್ಬೇಕಲ್ಲ ಅದನ್ನ ಮಾಡಿ ಕಳಿಸ್ತಿದ್ರ. ಹೋಗಿದ್ ನಮ್ಮ ಅತ್ತಿ ಮುಂದೆ ಹೇಳಿದ್ನಿ ಅಂದ್ರೆ ನಿಮ್ಮ ಮನೆಗೆ ಬರ್ತಾರ ಜಗಳಕ್ಕ. ಹಾ, ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ಅವ್ರಿಗೆ, ಅದನ್ನ ಮಾಡ್ತಾರ. ಅಲ್ರಿ, ಎತ್ತಾಗಿಟ್ಟಿರಿ ನೀವು ಬುದ್ಧಿ. ನೀವು ಒಬ್ರು ಅತ್ತಿಯಾಗಿರಿ, ಗೊತ್ತಾಗಲ್ಲ ನಿಮಗೆ ಸಸ್ತಾರ್ಗೆ ಹೆಂಗೆ ಹೆಂಗ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತೇಳಿ. ನಿಮಗೆ ಎದಕ್ ಬೇಕು ಇನ್ನೊಬ್ಬರ ಮನೆ ವಿಷಯ? ಅವ್ರ ಏನಾರ ಮಾಡ್ಕೋತಾರ, ಅವ್ರು ಚಂದಾಗರೆ ಇರ್ತಾರು, ಜಗಳ ಮಾಡ್ಕೊಂತಾರ ಇರ್ತಾರ. ನಿಮಗೆ ಎದಕ್ ಬೇಕು? ನಿಮ್ಮ ಮನೆದಾಗ ನೋಡ್ಕೊಂಡು ನೀವ್ ಇರ್ಬೇಕು. ಹೇಳಕ್ ಬಂದಾರ ಇಲ್ಲಿ ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ. ಇಂಥದೆಲ್ಲ ಹೇಳೋದಾದ್ರೆ ನಮ್ಮ ಮನೆ ಕಡೆ ಬರಾಕ್ ಹೋಗ್ಬೇಡ್ರಿ ನೀವು. ಅಯ್ಯಯ್ಯ, ಆತ್ ಬಿಡೇವ, ಇಲ್ಲಿ ಯಾರು ಬರ್ತಾರ ನಿಮ್ಮ ಮನೆ ಕಡೆ? ನಾ ಎದಕ್ ಬರಾಕ್ ಹೋಗ್ಲಿ? ಏನ ಪಾಪ ಅಂತೇಳಿ ಚಲೋದ್ ಹೇಳಕ್ ಬಂದ್ರೆ ಹಿಂಗ ನೋಡ್ ಜನ. ಅದಕ್ಕ ಅನ್ನೋದು ಈಗ ಒಳ್ಳ್ಯಾರಿಗೆ ಕಾಲಿಲ್ಲ ಅಂತೇಳಿ. ಹೆಂಗಾರ ಇರೋ ಗತಿ ಸುಸ್ತ್ಯಾರ, ನನಗೆ ಎದಕ್ ಬೇಕಾಗೈತಿ ನಿಮ್ಮ ಮನೆ ಸುದ್ದಿ ತಗೊಂಡು? ನಂದ ನನಗ ರಗಡ. ಏನ ಚಲೋದಾಗ್ಲ ಅಂತ ಹೇಳಕ್ ಬಂದ್ರೆ ಚಲೋನ ಮಾಡಿದೆ ನೀನು, ನನಗ ಮಾತಾಡ್ತಿ ಹಂಗ ಬಾಯಿಗೆ ಬಂದಂಗ.
ಹೇಳಾಕ್ ಬಂದಾಳ ನಮ್ಮ ಅತ್ತಿ ಹಂಗ ನಮ್ಮ ಅತ್ತಿ ಹಿಂಗ ಅಂತೇಳಿ. ನೋಡ್ತೇನೆ ನಾನು ಎಷ್ಟು ದಿನ ಇರ್ತತೆ ಅಂತೇಳಿ. ಈ ಅತ್ತಿ ಸೊಸ್ತ್ಯಾರ ಪ್ರೀತಿ ಬಾಂಧವ್ಯ ವಾತ್ಸಲ್ಯ. ಅತ್ತಿ ಅತ್ತೆನ ಸೊಸಿ ಸೊಸಿನ ನೋಡ್ತೇನೆ ನಾನು ಎಷ್ಟು ದಿನ ಹಿಂಗ ಇರ್ತೀಯ ನೀನು ಅಂತೇಳಿ. ಏನೋ ಚಲೋದಾಗ್ಲ ಅಂತ ಹೇಳಾಕ್ ಬಂದ್ರ ಏ ನಿಕೇಶ್ ಶಾನ್ಯಾಕ್ ನೆನ್ನಾರಂಗ ನನಗ ಬಾಯಿಗೆ ಬಂದಂಗ ಮಾತಾಡಕತ್ತ. ಹೊಕ್ಕನ್ ಹೋಗು, ನೀನ್ ಮನಿಗೆ ಯಾವ್ಯಾಕ್ ಬರ್ತಾ? ಎಷ್ಟಿರ್ಬಾರ್ದು ಇವ್ರದು. ಆ ಹೇಳುದೆಲ್ಲ ಹೇಳಿ ಮತ್ತೆ ಹೆಂಗ್ ಮಾತಾಡೋಕಾರ ನೋಡ್ ನನಗ. ನಮ್ಮ ಅತ್ತಿ ಮುಂದೆ ಹೇಳಿನಂದ್ರ ಮನೆಗೆ ಹೊಕ್ಕಾರ ಜಗಳಕ್ಕ. ಹೋಗ್ಲಿ ಬಿಡು ಪಾಪ ಅಂತೇಳಿ ಬಿಡುದು ಇವ್ರನ್ನ. ಮಾತಾಡೋ ಮಟ್ಟ ಬಾಯಿ ತುಂಬ ಮಾತಾಡ್ತಾರ, ಎಲ್ಲ ಕೆಟ್ಟ ಬುದ್ಧಿ ಹೇಳ್ತಾರ, ಕೆಡಕಾಗುದನ್ನ. ಮತ್ತ ಮೇಲೆ ನನಗೆ ಎದಕ್ ಬೇಕೇವ ಮಂದಿ ಸುದ್ದಿ, ಮಂದಿದು ಕೆಡ್ಸಾಕ್ ಹೋಗುದಿಲ್ವಾ ನಾನು? ಏನ ನಾಲ್ಕು ಮಾತು ಒಳ್ಳೆ ಹೇಳ್ತಾನಿ, ತಿಳಿದಾಕದನಿ ತಿಳಿದಿದ್ದು ಹೇಳ್ತಾನ ಅಂತೇಳಿ ಮ್ಯಾಲ ನಾಟಕದ ಮಕ ನೋಡುದ್ರ ಮಕ ಸೊಟ್ಟ ಮಕ ಮಾಡ್ಕೊಂಡು ತಮ್ಮ ತಮಗ್ ಗೊತ್ತಿಲ್ಲ ಮಂದಿಗೆ ಹೇಳಕ್ ಬರ್ತಾರ. ಎಷ್ಟೈತ್ ನೋಡಕಿದ್ ಪಾರಕ್ಕನ್ ಸೊಸಿದು, ಎಷ್ಟು ಸೊಕ್ಕಿಲೆ ಮಾತಾಡ್ತಾಳ ನನಗ. ಏನೋ ಪಾಪ ಅಂತೇಳಿ ಚಲೋದಾಗೋದು ಹೇಳಕ್ ಹೋದ್ನೆಲ್ಲ ನನಗ ಬುದ್ಧಿಲ್ಲ, ಆಕಿ ಕೈಲಿ ಮಾತಾಡ್ಸ್ಕೊಂಡ್ ಬರುದಾತ. ಅದಕ್ಕ ಅನ್ನೋದು ಈಗಿನ ಕಾಲದಾಗ ಬುದ್ಧಿ ಮಾತು ಹೇಳಕ್ ಹೋಗ್ಬಾರ್ದಂತೇಳಿ. ಏನಾರ ಹೇಳಿರ ನಮ್ಮ ಮೇಲೆ ಬರ್ತಾವು. ಇವಕ್ಕೇನ್ ಬುದ್ಧಿ ಐತೆ ಏನೈತೆ ಇವಕ್ಕ? ಮಾತಾಡ್ಲಿ ಮಾತಾಡ್ಲಿಕ್ಕಿ ಎಟ್ ಮಾತಾಡಿಳಲ್ಲ ನನಗ ನೆನಪಿಟ್ಕೋತಾನಿ. ಹಾ ಈಕಿ ಕಲ್ಕೊಲಿಕ್ಕೇನು ಇನ್ನೊಬ್ಬ ಸುಸಿ ಅದಾಳಲ್ಲ ಸಣ್ಣಾಕಿ, ಆಕಿ ಕಲಿಸ್ತಾನಿ. ಏನೋ ಚಲೋದಾಗ್ಲ ಅಂತ ಹೇಳಕ್ ಹೋದ್ರ ನನಗ ಬಾಯಿ ಬಂದಂಗ ಮಾತಾಡ್ತಾಳಿಕಿ. ಮಾಡ್ತಾನಿಕಿನ. ಹಾ ಈಕಿ ಸಣ್ಣಕ್ಕೆ ಅದಾಳಲ್ಲ ಆಕಿ ಸಂಗೀತ, ಆಕಿ ಕಲಿಸ್ತಾನಿ. ಆಕೆ ಅಂತೂ ಕಲ್ಕೋಂಗದ ಅದಾಳು, ಆಕಿ ಕಲಿಸಿ ಹಚ್ತಾನಿ ಇವ್ರ ಮನ್ಯಾಗ ಜಗಳ. ನನಗ ಮಾತಾಡ್ತೀಯಲ್ಲ ನೀ ಸೋಗ್ಲಾಡಿ ಮಾಡ್ತಾನ ನಿನ್ನ. ನಿಮ್ಮ ಮನ್ಯಾಗ ಜಗಳ ಹಚ್ಚಲಿಲ್ಲ ಅಂದ್ರ ನೋಡು ನನ್ನ ಹೆಸರು ಜಲಜನ ಅಲ್ಲ. ಏನಾತ ಜಲ್ಜವ ಹಂಗ್ಯಾಕ್ ಮಕ ಮಾಡ್ಕೊಂಡ್ ನಿಂತಿ? ಏನಾತ, ಯಾರ್ ಕೂಡ ಜಗಳ ತೆಗೆದ್ ಬಂದಿ? ಯಾಕ್ಲೆ ಹೆಂಗೈತ್ ಮೈಯಾಗ? ಆ ನಾ ಯಾರ್ ಕೂಡ ಜಗಳ ತೆಗ್ಯಾಕ್ ಹೋಗ್ಲಿ? ಅದನ್ನ ಮಾಡಿ ಏನ ಕೆಲಸ ನನಗ? ಮತ್ತೇನ್ ಹಾರೆ ದಗದ ಏನು ಇಲ್ಲ ನೋಡಗ ನನಗ ಜಗಳ ತೆಗಿದ್ ಒಂದೈತನ? ಓ ಓ ಓ ಒಪ್ಪ, ಯಾಕ ಹಂಗ್ಯಾಕ್ ಮಾತಾಡಕತ್ತಿ? ಅಲ್ಲ ಹಂಗ ಅನ್ನಿ ನಾನು ಮಕ ಹಿಂಗ ಸೊಟ್ಟಗ ಮಾಡ್ಕೊಂಡು ಉಬ್ಬಿಸ್ಕೊಂಡ್ ಬಂದಿಲ್ಲ, ಅದಕ್ಕೆ ಕೇಳಿ ನೀ ಯಾವ್ದಾರ ಕೂಡ ಜಗಳ ಮಾಡಿ ಬಂದಾಳ ಅಂತೇಳಿ. ನೀ ಏನ್ ಮೈ ಮೇಲೆ ಬರ್ತೀಯಲ್ಲ? ಯಾಕ್ಲೆ ಬಿಡಾಡಿ ನನ್ ಮಕಕ್ಕೆ ಏನಾಗೈತಿ? ಆ, ನೀ ಬಾ ಚಂದೋಳಿ ಚಲಿವಿ, ರಂಬಿ ಊರ್ವಶಿ ನಿನ್ ಮುಂದೆ ಏನು ಅಲ್ಲ ಅಲ್ಲರು ಬಾ ಚಂದೋಳಿ ಚಲಿಯದಿ ನೀನು. ನಿನ್ ಮಕ ನೆಟ್ಟಾಗ ಇರಾಕ ನನ್ನ ಮಕಕ್ಕ ಸೊಟ್ಟಂತಿ. ಹೋಗ್ಲಿ ಬಿಡು, ಈಕಿನ್ ಎದಕ್ಕ ಕೆದರಿಕೆ ಅಂತ ತೆಗಿದಿಕ್ಕೆ ಕೂಡ ಯಾವಕ್ಕೆ ಏನ ಅಂದ್ ಕಳ್ಸಾಳಿಕಿಗೆ ಯಾರ ಬೇಸಿಗೆ ಜಗಳ ಮಾಡಿ ಬರೋಬ್ಬರಿ ಅಂದ ಕಳ್ಸಾರಿಕಿಗೆ ಅದಕ್ಕ ಹಿಂಗ್ ಮಾಡ್ಯಾಳಿಕ್ ಮಕ. ಅದಕ್ಕ ಹಿಂಗ ನಾಯಿ ಗುರ್ರ ಹಂಗ ಮೈ ಮೇಲೆ ಬರಕತ್ತಾಳ ಓ ಓ ಓ ಅಂತೇಳಿ. ನಮಗೆ ಎದಕ್ ಬೇಕಾಗೈತಿ ಹುಚ್ಚು ನಾಯಿ ಎಬ್ಬಿಸಿ ಮೈ ತುಂಬ ಕಡ್ಸ್ಕೊಳ್ಳೋದು? ಏನ್ ಲೇ ಬಿಡಾಡಿ ಒಬ್ಬ ಗೊಣಗಾಕತ್ತಿಯಲ್ಲ, ಏನನ್ನು ಚಂದಾಗೆ ಹೇಳು ಜೋರಾಗೆ. ಆ ಏನಿಲ್ವಾ, ಏನಂದಿಲ್ಲ ಏನಂದಿಲ್ಲ ತಗೋ ನಾನು. ಅದೇ ನಿನ್ನಂತಕ ಬರಾಕತ್ತಿದ್ ನಾನು. ಅದ ರೊಕ್ಕ ತುಂಬುದಿತ್ತಲ್ಲ ಗುಂಪಿಂದ, ಹಾ ಮೂರ್ ತಿಂಗಳು ತುಂಬೇವಿ, ಈಗ ನಾಲ್ಕನೇ ತಿಂಗಳು ತುಂಬಕ್. ಎಲ್ಲಾರು ಕೊಟ್ಟಾರ, ನಿನ್ ಪಾಲಿನ ನಟ್ಟ ಕೊಟ್ಟಿಲ್ಲ ನೋಡು ಲೋನ್ ತಗೊಂಡಿದ್ದ. ಯಾ ಲೋನ್? ನಾ ತಗೊಂಡಿಲ್ಲ, ನಾ ಎದಕ್ ಕೊಡ್ಲಿ? ಅಲ್ಲ ನೀ ತಗೊಂಡಿಲ್ ಕರೆ, ನಿನ್ ಹೆಸರಲ್ಲೇ ರತ್ನ ಕೊಡ್ಸಿಯಲ್ಲ, ಆಕಿ ತುಂಬಿಲ್ ನೋಡು. ಹಾ ಎಂಟು ದಿನ ಆಗಕ್ ಬಂತದ, ಇನ್ನ ಕೊಟ್ಟೆ ಇಲ್ಲಕಿ. ಅದಕ್ಕ ನಿನಗ ಕೇಳ ಅಂತೇಳಿ ಹೇಳಾಕ್ ಬಂದಿದ್ನಿ. ಎರಡ್ ತಿಂಗಳು ಚಂದಾಗೆ ತುಂಬಿದಂಗ ಮಾಡಿಳು, ಮೂರನೇ ತಿಂಗಳು ಅಟ್ರು ಕೂಡ ರೊಕ್ಕ ಹಾಕಿ ತುಂಬೇವಿ ಆಕಿದು. ಈಗ ನಾಲ್ಕನೇ ತಿಂಗಳು ಕೊಡವಾಳ ನೋಡಕಿ. ಅದಕ್ಕ ಒಂದಿಟ್ಟು ಅಕಿ ಮನ ಅಕಿ ಮನಿ ಮಠ ಹೋಗಿ ಕೇಳಿ ಬಾ ಅಂತ ನಿನಗೆ ಹೇಳಾಕ್ ಬಂದಿದ್ನಿ. ಯಾಕ ನಾ ಯಾಕೆ ಹೋಗ್ಬೇಕು ಅಕ್ಕಿ ಮನಿಗೆ? ನಾನು ವಸೂಲಿ ಮಾಡಕೇನ? ಬೇಕಂದ್ರ ಹೋಗ್ರಿ ನೀವ. ಬಿಡಾಡ್ಯಾರ ಅವತ್ ಕೊಡು ಮುಂದೆ ಹೇಳಿನಿಲ್ಲ, ನಾ ಯಾರಿಗೆ ಕೊಡುದಲ್ವಾ ನನ್ನ ಪಾಲಿಂದ ಅಂತೇಳಿ. ನೀವ ಕೊಡಿಸ್ತಾರ ಕೊಡು ಕೊಡು ಅಂತೇಳಿ. ಏನೋ ಅರ್ಜೆಂಟ್ ಐತಕಿಗೆ ತ್ರಾಸ ಐತಿ ಕೊಡು ಅಂತೇಳಿ ಕೊಡಿಸಿ ಈಗ ಮತ್ತೆ ನನಗ್ ಬರ್ರಿ ಎಲ್ಲಾರು. ಅಯ್ಯವ್ವ ಹುಚ್ಚನಾಯ್ ಕಚ್ಚಿದಂಗ ಹಂಗ್ಯಾಕ್ ಮಾಡ್ತೀಯ? ಅಲ್ಲ ಹೇಳಕ್ ಬಂದೀವಿ, ಒಂದ್ ಮಾತು ಹೋಗಿ ಕೇಳಲ್ಲ ಏನಕತಿ? ಆಮೇಲೆ ನೋಡು ನಟ್ರು ಕೂಡ ಹೋಗಾಕ್ ಬರ್ತತಿ. ನಿನ್ ಪಾಲಿಂದ ನಿನ್ ಹೆಸರ್ಲೆ ಐತಿ ಅದು ಲೋನ್, ಹೋಗಿ ಹೇಳು ಹಿಂಗವಾ ನನ್ನ ಹೆಸರ್ಲೆ ಐತಿ ತುಂಬು ಮತ್ತಂತೇಳಿ. ಆಕೆ ಏನಂತಾಳ ನೋಡುನು, ಆಮೇಲೆ ನೋಡಾಕ್ ಬರ್ತತಿ ಏನಿದ್ದಿದ್ದು. ಆಗ ಬಿಡಾಡ್ಯಾರ ಹೋಗ್ರಿ, ಕೊಡು ಮುಂದೆ ಹೇಳಿನಿಲ್ಲ ನಾನು, ನನ್ನ ಪಾಲಿಂದ ಯಾರಿಗೂ ಕೊಡಬೇಡ್ರಿ ಹೊಳ್ಳಿ ಹೋಗ್ಲಿ ರೊಕ್ಕ ಅಂತೇಳಿ ನಾಟಕ ಮಾಡ್ಕೊಂಡು ಅಟ್ರು ಕೂಡ ಕೊಡ್ಸಿದ್ರಿ. ಈಗ ಮತ್ತೆ ನನಗೆ ಬರ್ರಿ, ನನಗೇನಾಗುದಿಲ್ಲ, ಬೇಕಂದ್ರೆ ಹೋಗಿ ಕೇಳೋಗ್ರಿ ರೊಕ್ಕ ಬೇಕಂದ್ರ. ಇಲ್ಲಾಂದ್ರೆ ಏನ್ ಮಾಡ್ತೀರಾ ಮಾಡೋಗ್ರಿ, ನನಗಂತೂ ಆಗುದಿಲ್ಲ.
ಅಯ್ಯಯ್ಯ, ಏನಾಗೈತೆ ಇದಕ್ಕ? ಹುಚ್ಚನಾಯಿ ಕಚ್ಚದಂಗ್ ಮಾಡ್ತತ್ ನೋಡು. ಅಲ್ಲ, ನಾಯಿಗೆ ಕಡಿತಾನೆ ಇದಕ್ಕ ಹುಚ್ಚಿಗೆ ಚಿಡಿತ? ಏನ್ ಮಾತ್ ಮಾತಿನ್ನ ಬಾಯನ್ ಮಾತ್ ಬಾಯಾಗದವು, ನನಗಾಗುದಿಲ್ಲ ಮಾಡುದಿಲ್ಲ ಅಂತ ಹೋಗೇ ಬಿಟ್ಲ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.